ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ಆರಂಭಗೊಳ್ತಾ ಇರ್ತಕ್ಕಂಥದ್ದು. ಸದನದಲ್ಲಿ ಬಿಜೆಪಿ ಮಗ್ಗಲು ಮುಳುಗುತ್ತಾರ ಶಾಸಕ ಯತ್ನಾಳ್ ಅವರು ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಯತ್ನಾಳ್ ಪ್ರತ್ಯಕ್ಷ ಚಟುವಟಿಕೆಯಿಂದ ಬಿಜೆಪಿ ಮುಜುಗರ ಆಗ್ತಾ. ನಾಳೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಆರಂಭಗೊಳ್ತಾ ಇರ್ತಕ್ಕಂಥದ್ದು. ಸದನದಲ್ಲಿ ಬಿಜೆಪಿಗೆ ಮಗ್ಗಲು ಮುಗ್ ಮುಳ್ಳಾಗ್ತಾರ ಶಾಸಕ ಯತ್ನಾಳ್? ಯತ್ನಾಳ್ ಪ್ರತ್ಯಕ್ಷ ಚಟುವಟಿಕೆಯಿಂದ ಬಿಜೆಪಿಗೆ ಮುಜುಗರ ಆಗ್ಬೋದಾ? ಬಹಿರಂಗ ಹೋರಾಟ ಬಿಟ್ಟು ಸದನದಲ್ಲಿ ಒಗ್ಗಟ್ಟು ಪ್ರದರ್ಶನಕ್ಕೆ ಪ್ಲಾನ್ ನಡೀತಾ ಇರತಕ್ಕಂಥದ್ದು. ಸದನದಲ್ಲಿ ಶಾಸಕ ಯತ್ನಾಳ್ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ರಾಜ್ಯ ಬಿಜೆಪಿ ರಣತಂತ್ರ ಹೆಣಗಿಸ್ತಾ ಇದೆ. ಫ್ರೀಡಂ ಟಿವಿಯಲ್ಲಿ ರಾಜ್ಯ ಬಿಜೆಪಿಯ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ನಾಳೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಆರಂಭವಾಗ್ತಾ ಇದೆ. ಸದನದಲ್ಲಿ ಬಿಜೆಪಿಗೆ ಮಗ್ಗಲು ಮುಳ್ಳಾಗ್ತಾರಾ ಶಾಸಕ ಯತ್ನಾಳ್? ಯತ್ನಾಳ್ ಪ್ರತ್ಯಕ್ಷ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಬಿಜೆಪಿಗೆ ಮುಜುಗರ ಆಗುವ ಸಾಧ್ಯತೆ ಇದೆಯಾ? ಬಹಿರಂಗ ಹೋರಾಟ ಬಿಕ್ಕಟ್ಟು ಸದನದಲ್ಲಿ ಒಗ್ಗಟ್ಟು ಪ್ರದರ್ಶನಕ್ಕೆ ಪ್ಲಾನ್ ನಡೀತಾ ಇದೆಯಾ? ಶಾಸಕ ಯತ್ನಾಳ್ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ರಾಜ್ಯ ಬಿಜೆಪಿ ರಣತಂತ್ರ ಹೆಣಗಿಸ್ತಾ ಇರ್ತಕ್ಕಂಥದ್ದು. ಫ್ರೀಡಂ ಟಿವಿಯಲ್ಲಿ ರಾಜ್ಯ ಬಿಜೆಪಿಯ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ ನಿಮ್ಮ ಮುಂದೆ. ನಾಳೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಪ್ರಾರಂಭಗೊಳ್ತಾ ಇದೆ. ಯತ್ನಾಳ್ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಬಿಜೆಪಿ ನಾಯಕರ ಪ್ಲಾನ್ ನಡೀತಾ ಇದೆ. ವಕ್ಫ್ ಹೋರಾಟದಲ್ಲಿ ವ್ಯತ್ಯಾಸವಾಗದಂತೆ ಆರ್ ಅಶೋಕ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ನಿಲುವಳಿ ರೂಪದಲ್ಲಿ ವಿಷಯದ ಪ್ರಸ್ತಾಪಿಸಲಿರುವ ಆರೋಪ್ ಆರ್ ಅಶೋಕ್. ವಕ್ಫ್ ವಿವಾದದ ಕುರಿತು ಸದನದಲ್ಲಿ ಚರ್ಚೆ ನಡೆಸಲಿರುವ ಯತ್ನಾಳ್ ಅವರು ರಾಜ್ಯ ಸರ್ಕಾರದ ವಿರುದ್ಧ ಹೋರಾಡಲು ಆರ್ ಅಶೋಕ್ ರಣತಂತ್ರವನ್ನ ಎಸಗಿದ್ದಾರೆ. ಯತ್ನಾಳ್ ಮೂಲಕ ಸರ್ಕಾರದ ವಿರುದ್ಧ ಹೋರಾಡಲು ಅಶೋಕ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಪ್ಲಾನ್ಗೆ ಕೈ ಜೋಡಿಸ್ತಾರಾ ಯತ್ನಾಳ್ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇರ್ತಕ್ಕಂಥದ್ದು. ರಾಜ್ಯ ನಾಯಕರ ಜೊತೆಗೂಡಿ ವಕ್ಫ್ ವಿರುದ್ಧ ಹೋರಾಟ ನಡೆಸ್ತಾರಾ ಯತ್ನಾಳ್ ಅವರು? ಅಥವಾ ಯತ್ನಾಳ್ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಬಿಜೆಪಿ ನಾಯಕರ ಪ್ಲಾನ್ ಏನಾದರೂ ನಡೀತಾ ಇದೆಯಾ? ವಕ್ಫ್ ಹೋರಾಟದಲ್ಲಿ ವ್ಯತ್ಯಾಸವಾಗದಂತೆ ಆರ್ ಅಶೋಕ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ನಿಲುವಳಿ ರೂಪದಲ್ಲಿ ವಿಷಯ ಪ್ರಸ್ತಾಪಿಸಲಿರುವ ಆರ್ ಅಶೋಕ್ ವಕ್ಫ್ ವಿವಾದದ ಕುರಿತು ಸದನದಲ್ಲಿ ಚರ್ಚೆ ನಡೆಸಲಿರುವ ಯತ್ನಾಳ್ ಅವರು ರಾಜ್ಯ ಸರ್ಕಾರದ ವಿರುದ್ಧ ಹೋರಾಡಲು ಆರ್ ಅಶೋಕ್ ರಣತಂತ್ರವನ್ನು ಎಸಗಿರ್ತಕ್ಕಂಥದ್ದು. ವಿಪಕ್ಷ ನಾಯಕ ಆರ್ ಅಶೋಕ್ ಪ್ಲಾನ್ಗೆ ಕೈ ಜೋಡಿಸ್ತಾರಾ ಯತ್ನಾಳ್ ಅವರು ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ಅಥವಾ ಅವರು ಅಕೆ ಸಿಂಗಲ್ ಆಗಿ ಹೋರಾಡ್ತಾರೆ? ಇದಕ್ಕೆ ಸಂಬಂಧಪಟ್ಟಂತೆ ಯತ್ನಾಳ್ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಬಿಜೆಪಿ ನಾಯಕರು ಪ್ಲಾನ್ ಮಾಡಿಕೊಂಡಿರ್ತಕ್ಕಂಥದ್ದು. ವಕ್ಫ್ ಹೋರಾಟದಲ್ಲಿ ವ್ಯತ್ಯಾಸವಾಗದಂತೆ ಆರ್ ಅಶೋಕ್ ಅವರು ಪ್ಲಾನ್ ಕೂಡ ಮಾಡಿಕೊಂಡಿದ್ದಾರೆ. ನಿಲು ನಿಲುವಳಿ ರೂಪದಲ್ಲಿ ವಿಷಯ ಪ್ರಸ್ತಾಪಿಸಲಿರೋ ಆರ್ ಅಶೋಕ್ ಅವರು.